ಇವತ್ತು ಭಾಗ 2 ದೇವಸ್ಥಾನದ ವಿಶೇಷ ಹಾಗೂ ಹೋಮದ ಬಗ್ಗೆ ಎಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೂ ಇಲ್ಲಿ ನೆರೆದಿರುವಂತ ಜನದ ಸಹ ಭಕ್ತಾದಿಗಳು ಏನ್ ಹೇಳ್ತಾರೆ ಆ ದೇವಸ್ಥಾನದ ಮಹಿಮೆ ಬಗ್ಗೆ, ಅವ್ರ ಜೀವನದಲ್ಲಿ ನಡೆದಿರುವಂತ ಪವಾಡಗಳ ಬಗ್ಗೆ ಏನ್ ಹೇಳ್ತಾರೆ ಅನ್ನೋದ್ರೂ ನಿಮ್ಗೆ ತಿಳಿಸ್ಕೊಡ್ತೀನಿ ನಾನು.
ಮೊದಲಿಗೆ ಸ್ವಾಮಿಗಳ ಪ್ರವಚನ ಇರುತ್ತೆ. ಅದನ್ನು ಮುಗಿಸ್ಕೊಂಡು ಭಕ್ತಾದಿಗಳಲ್ಲಿ ಏನಾದರೂ ಪ್ರಶ್ನೆ ಕೇಳೋದಿದ್ರೇನು ಸಹ ಸ್ವಾಮಿಯವ್ರನ್ನ ಕೇಳ್ಬೋದು. ಅದಕ್ಕೆ ಅವರು ಉತ್ತರನೂ ಸಹ ನೀಡ್ತಾರೆ.
ನೋಡಿ, ಈಗ ಹಿಂದೆ ನಮ್ಗೆ ಈ ಹೋಮಕುಂಡಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ದೊಡ್ಡದು ಹೋಮಕುಂಡ ಅಂತ ನೋಡ್ಬೋದು ನೀವು. ಇದಕ್ಕೆ ಈಗ ಹೊಸದಾಗಿ ಎಲ್ಲ ಸಗಣಿಯನ್ನ ಸಾರಿಸಿ ರೆಡಿ ಮಾಡಿದ್ದಾರೆ.
ಇಲ್ಲಿ ಗೋಶಾಲೆನೂ ಸಹ ಪ್ರಾರಂಭ ಮಾಡಿದ್ದಾರೆ ಸ್ವಾಮಿಯವರು. ತುಂಬ ಖುಷಿಯಾಯಿತು ಗೋಮಾತೆಯನ್ನು ನೋಡಿ. ಈಗ ಪ್ರತ್ಯಂಗಿರಾ ದೇವಿ ಹೋಮದ ಬಗ್ಗೆ ನಿಮಗೆ ತಿಳಿಸ್ಕೊಡ್ಬೇಕು ಅಂದರೆ, ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಗೆ ನಡೆಯುವಂಥದ್ದು ಹಾಗೂ ಸಮಯ ಬಂದು 12 ಗಂಟೆಯಿಂದ ಶುರುವಾಗುತ್ತೆ. ಅದಕ್ಕಿಂತ ಮುಂಚೆ ಸ್ವಾಮಿಯವ್ರ ಜೊತೆ ಪ್ರಶ್ನೋತ್ತರ ಸಹ ನಡೆಯುತ್ತೆ.
ಈಗ ಇಲ್ಲೆಲ್ಲ ಹೋಮಕ್ಕೆ ಹೋಗ್ತಾ ಇದ್ದಾರೆ. ಬನ್ನಿ, ಈಗ ಮುಂದೆ ಹೋಮದ ಕಾರ್ಯಕ್ರಮ ಹೇಗ್ ನಡೆಯುತ್ತೆ ಅಂತ ನಿಮಗೆ ನಾನು ತೋರಿಸ್ತೀನಿ. ಇಲ್ಲಿ ಸುಮಾರು ಭಕ್ತರು ನೆರೆದಿದ್ದಾರೆ. ಹಾಗೆ ಅಮ್ಮನವ್ರ ದರ್ಶನನ ನೀವು ಮಾಡ್ಕೋಬಹುದು.
ಹೋಮಕ್ಕಿಂತ ಮೊದಲು ಗೋಮಾತೆಯನ್ನು ಪೂಜಿಸಿ ತದನಂತರ ಹೋಮನ ಶುರು ಮಾಡುವಂತಹ ಪದ್ಧತಿ. ಇಲ್ಲಿ ಸ್ವಾಮಿಯವರು ಗೋಮಾತೆಯ ಪೂಜೆನ ಮಾಡ್ತಿದ್ದಾರೆ. ಅವರು ಅಲ್ಲಿ ಬಂದಿರೋ ಭಕ್ತರನ್ನು ಸಹ ಅಷ್ಟೇ ಪ್ರೀತಿಯಿಂದ ಮಾತಾಡಿಸುವಂಥದ್ದು, ನಡ್ಕೊಳ್ಳೋವಂಥದ್ದು ನಿಜವಾಗ್ಲೂ ತುಂಬ ಖುಷಿ ಪಡುವಂಥ ಒಂದು ವಿಷಯ. ನಾನು ತುಂಬ ದೇವಸ್ಥಾನಗಳಲ್ಲಿ ನೋಡಿದ್ದೀನಿ, ಒಂದು ಹೋಮಕ್ಕಾಗಿರ್ಬೋದು ಅಥವಾ ಯಾವುದೇ ರೀತಿ ಒಂದು ಪ್ರಸಾದಕ್ಕಾಗಲಿ ದುಡ್ಡನ್ನು ಅಥವಾ ರಸೀದಿನ ಕೇಳ್ತಾರೆ. ಇಲ್ಲಿ ನೀವು ಹೋಮಕ್ಕೆ ಬಂದು ಏನು ದುಡ್ಡನ್ನು ಕೊಡದಿರ ಹೋಮದಲ್ಲಿ ಪಾಲ್ಗೊಳ್ಬೋದು ನೀವು.
ಹೋಮದ ಸಮಯಕ್ಕೆ ತುಂಬ ಭಕ್ತಾದಿಗಳು ಸೇರಿದ್ರು. ಈಗ ಹೋಮದ ಸಮಯದಲ್ಲಿ ಹೇಳಬೇಕಾಗಿರುವಂತಹ ಅಥವಾ ಪಠಿಸ್ಬೇಕಾಗಿರುವಂತಹ ಸ್ತೋತ್ರಗಳ ಒಂದು ಎಲ್ಲರಿಗೂ ಅಲ್ಲಿ ಸೇರಿರುವಂಥ ಭಕ್ತಾದಿಗಳಿಗೆ ಕೊಡ್ತಾರೆ. ಹೋಮದ ಸಮಯದಲ್ಲಿ ಎಲ್ಲರೂ ಅದನ್ನು ಪಠಿಸ್ಬೇಕು ಹಾಗೂ ಅದನ್ನು ನೆನಪಿನಲ್ಲಿ ಇಟ್ಕೊಂಡು ನಿಮ್ಮ ಕಷ್ಟದ ಸಮಯದಲ್ಲಿ ಸಹ ನೀವು ಅದನ್ನು ಪಠಿಸ್ಬೋದು. ನೀವು ಸ್ಕ್ರೀನ್ಶಾಟ್ ತೆಗೆದಿಟ್ಕೋಬಹುದು. ನಾವು ಅದರ ಒಂದು ಫೋಟೋನು ಸಹ ನಿಮ್ಮ ಜೊತೆ ಶೇರ್ ಮಾಡಿದ್ದೀವಿ. ಇಲ್ಲಿ ಸ್ವಾಮಿಯವರು ಹೇಳ್ತಿದ್ದಾರೆ, ನಿಮ್ಗೆ ಈ ಮಂತ್ರ ಗೊತ್ತಿದ್ರೆ ಸಾಕು, ಪ್ರತಿದಿನ ಅಥವಾ ಪ್ರತಿ ಸಾರಿ ದೇವಸ್ಥಾನಕ್ಕೆ ಬರಬೇಕು ಅಂತ ಏನೂ ಇಲ್ಲ. ನಿಮ್ಗೆ ಈ ಸ್ತೋತ್ರ ಗೊತ್ತಿದ್ರೆ ನೀವು ಎಲ್ಲಿದ್ರೂ ಆ ಭಯ ಅನ್ನೋದು ನಿಮ್ಮಿಂದ ಹೋಗುತ್ತೆ ಅಂತ. ನಿಜವಾಗ್ಲೂ ನಾನು ಮೊದಲನೇ ಬಾರಿಗೆ ಈ ರೀತಿ ಮಾತುಗಳನ್ನ ಕೇಳಿದ್ದು. ಯಾಕೆಂದರೆ ಪ್ರತಿ ಸತಿ ಎಲ್ಲರೂ ಹೇಳೋದು ದೇವಸ್ಥಾನಕ್ಕೆ ಬನ್ನಿ ಬನ್ನಿ ಅಂತ, ಆದರೆ ಅವ್ರು ಹೇಳಿದ್ದು ಒಂದೇ, ದೇವಸ್ಥಾನಕ್ಕೆ ಬರಬೇಡಿ, ಇದೊಂದು ಸ್ತೋತ್ರ ಗೊತ್ತಿದ್ರೆ ಸಾಕು, ನೀವೆಲ್ಲಿದ್ರೂ ಧೈರ್ಯವಾಗಿ ಜೀವನ ಮಾಡಬಹುದು ಅಂತ.
ಈಗೇನು ಹೇಳಿದ್ರಿ ಈ ಬೀಜ ಮೂಲ ಮಂತ್ರ, ನೀವಿಲ್ಲಿ ಬರ್ಲಿಕ್ಕೆ ಆಗ್ಲಿಲ್ಲ ಅಂದ್ರೂ ಚಿಂತೆ ಇಲ್ಲ, ಇದನ್ನ ಪಾರಾಯಣ ಮಾಡೋದಕ್ಕೆ ಬಾಯ್ಪಾಠ ಮಾಡ್ಕೊಳ್ಳಿ. ಎಂತ ಕೆಟ್ಟ ಕೆಟ್ಟ ಸುದ್ದಿಗಳನ್ನೆಲ್ಲ ಬಾಯ್ಪಾಠ ಮಾಡಿ ನೆನಪಿನಲ್ಲಿ ಇಟ್ಕೋತೀವಿ. ಯಾರ ಮನೆ ಕಷ್ಟಗಳನ್ನೆಲ್ಲ ನಾವು ನೆನಪಲ್ಲಿ ಇಟ್ಕೊಂಡಿರ್ತೀವಿ. ಯಾರಿಗಾದ ಆಪತ್ಕಾಲಕ್ಕೆ ಸಹಾಯ ಆಗುತ್ತೆ. ಮುನಿ ಪೂಜಿತೆ ಕರಾಳವದನೆ ಸಿಂಹಮುಖಿ ಸಿಂಹನಖದೀತಿ ಕಾತ್ಯಾಯನಿ ಕರುಣಾಮಯಿ ಶ್ರೀಕೃಷ್ಣ ಸಹೋದರಿ ಶ್ರೀ ಮಹಾ ಪ್ರತ್ಯಂಗಿರಿ ದೇವತಾಭ್ಯೋ ನಮಃ. ಅಗ್ನಿದ್ವಾರೆ ಆವಾಹಯಾಮಿ, ಪೀಠಾಂಧಾರಯಾಮಿ, ಸ್ಥಾಪಯಾಮಿ, ನಮಸ್ಕರೋಮಿ. ಓಂ ನಮೋ ಮಹಾಪ್ರತ್ಯಂಗರ್ಯೈ ನಮಃ. ಮೇಲೆ ಬಲಗೈಯನ್ನು ಹಾಕೊಳ್ಳಿ. ಕಿರುಬೆರಳು ಎರಡಿದೆ ಪಕ್ಕ ಪಕ್ಕ, ಅದನ್ನ ಸರಪಣಿ ಹಾಗೆ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಂಡ್ರ ಉಳಿದಿರೋ 8 ಬೆರಳಿದೆ, ಇದನ್ನ ಹೀಗೆ ಸಿಂಹದ ಪಂಜು ರೀತಿ ಬೆಂಡ್ ಮಾಡಿಕೊಂಡು ಮಡ್ಲಲ್ಲಿ ಇಟ್ಕೊಳ್ಳಿ. ಹೀಗೆ ಚಿಕ್ಕ ವಯಸ್ಸಿನವರು, ನನ್ನ ಹಾಗೆ ಚಿಕ್ಕ ವಯಸ್ಸಿನವರೆಲ್ಲ ಬೆನ್ನು ಎತ್ತರಿಸಿ, ವಯಸ್ಸಾದವರೆಲ್ಲ ಹೆಂಗೋ ಅವರವರ ಅನುಕೂಲಕ್ಕೆ ತಕ್ಕಂಗೆ.
ಮಹಾದೇವಿ ಮಮ ಶತ್ರು ವಿನಾಶಾಯ ಓಂ ಕೃಷ್ಣವರ್ಣೆ ಪರಕರ್ಮ ವಿಧ್ವಂಸಿನಿ ಪರಮಂತ್ರೋತ್ಸಾದಿನಿ ಸರ್ವಭೂತದಮನಿ ಸರ್ವದೇಹಾನ್ ಬಂಧ ಬಂಧ ಸರ್ವ ವಿದ್ಯಾನ್ ಚಿಂತಿ ಚಿಂತಿ ಶೋಭಯ ಶೋಭಯ ನಮಃ.
ಕರ ಕರ ಕರಾಳ ವಿರಾಳ ಘಾತಯ ಘಾತಯ ಮಮ ಶತ್ರು ನಾಶಯ
ಹ್ರೀಂ ಪಟ್ ಹೂಂ ಪಟ್ ಮಗಳಂ.
ಈಗ ಸ್ತೋತ್ರದ ಪಠನೆ ಆದ ನಂತರ ಜನ ತಂದಿರುವಂತಹ ಏನು ಒಣಮೆಣಸಿನಕಾಯಿ ಮನೆಯಿಂದನೂ ಸಹ ತರಬಹುದು, ಅಥವಾ ನೀವು ದೇವಸ್ಥಾನದಲ್ಲೇ ತುಂಬ ಕಮ್ಮಿ ಬೆಲೆಗೆ ಸಿಗುವಂಥದ್ದು. ಅದನ್ನು ತಗೊಂಡು ನೀವು ಹೋಮಕ್ಕೆ ಹಾಕೋದಕ್ಕೆ ಈ ರೀತಿ ಕ್ಯೂನಲ್ಲಿ ನಿಲ್ಲಬೇಕಾಗತ್ತೆ. ಪ್ರತಿಯೊಬ್ಬರೂ ಸಹ ಎಲ್ಲರಿಗೂ ಅವಕಾಶ ಸಿಗತ್ತೆ. ಅವರು ಹೋಗಿ ಹೋಮಕುಂಡಕ್ಕೆ ಅದನ್ನು ಹಾಕ್ಬೋದು.
ಪೂರ್ಣಸ್ಯ
ಪೂರ್ಣಸ್ಯ
ಪೂರ್ಣಮಾದಾಯ
ಪೂರ್ಣಮಾದಾಯ
ಪೂರ್ಣಮೇವಾವಶಿಷ್ಯತೆ.
ಪೂರ್ಣಮೇವಾವಶಿಷ್ಯತೆ.
ಓಂ ಶಾಂತಿ ಶಾಂತಿ ಶಾಂತಿ.
ಈಗ ಹೋಮವನ್ನು ಮುಗಿಸಿ ಅಮ್ಮನವರಿಗೆ ಆರತಿ ಮಾಡುವಂಥ ಸಮಯ.
ಈ ದೇವಸ್ಥಾನದ ಇನ್ನೂ ಒಂದು ಮುಖ್ಯವಾದ ಒಂದು ವಿಷಯ ಹೇಳಬೇಕು ಅಂದರೆ, ಪ್ರತಿ ಒಂದು ದೇವಸ್ಥಾನದಲ್ಲೂ ಹೆಣ್ಣು ಮಕ್ಕಳು ಮುಟ್ಟಾದಾಗ ಹೋಗೋಂಗಿಲ್ಲ. ಆದರೆ ಈ ದೇವಸ್ಥಾನದಲ್ಲಿ ಅದು ಯಾವುದೇ ರೀತಿಯಾದ ಒಂದು ರೂಲ್ಸ್ ಸಹ ಇಲ್ಲ. ಹೆಣ್ಣು ಮಕ್ಕಳು 3 ದಿನದ ಒಂದು ದಿವಸದಲ್ಲೂ ಸಹ ದೇವಸ್ಥಾನಕ್ಕೆ ಹೋಗ್ಬೋದು ಹಾಗೂ ಅಲ್ಲಿ ಅಮ್ಮನವರ ಆಶೀರ್ವಾದನ ಪಡ್ಕೋಬಹುದು. ಇದು ಯಾವುದೇ ರೀತಿಯಲ್ಲಿ ಈ ಮೂಢನಂಬಿಕೆನ ಪಾಲಿಸೋದಿಲ್ಲ. ಇಲ್ಲಿರುವಂಥದ್ದು ನಮ್ಮ ತಾಯಿ ಆದ್ರಿಂದ ತಾಯಿ ಯಾವತ್ತಿದ್ರೂ ನಮ್ಮನ್ನ ಕಾಪಾಡಬೇಕು. ಅವರು ಮುಟ್ಟಾಗಿದ್ದಾರೆ, ಸೂತಕದಲ್ಲಿದ್ದಾರೆ ಅಂತ ಅವ್ರನ್ನ ಕಾಪಾಡದೆ ಬಿಟ್ಬಿಟ್ರೆ ತಾಯಿ ಅನ್ನಿಸ್ಕೊಳಕ್ಕಾಗಲ್ಲ ಅಲ್ವಾ? ನಾವು ಯಾವುದೇ ಪರಿಸ್ಥಿತಿಯಲ್ಲಿದ್ರೂ ತಾಯಿ ನಮ್ಮ ಜೊತೆಗಿರಬೇಕು ಅನ್ನೋದೇ ದೇವಸ್ಥಾನದ ಹಾಗೂ ಇಲ್ಲಿ ಪಾಲಿಸ್ಕೊಂಡು ಬಂದಿರುವಂತಹ ಒಂದು ಪದ್ಧತಿ. ಇದು ಎಲ್ಲ ಹೆಣ್ಮಕ್ಳಿಗೂ ತುಂಬ ಖುಷಿ ಪಡುವಂಥ ವಿಷಯ ಅಂತ ನಾನು ನಂಬಿದ್ದೀನಿ. ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಿಮಗೂ ಈ ವಿಷಯ ಅಚ್ಚರಿನ ಮೂಡಿಸ್ತಾ ಅಂತ.
ಸಪ್ತಮಾತೃಕಾ ದಿವ್ಯ ಸನ್ನಿಧೋಃ ತ್ರಿಧಾಮ್ನೆ ತ್ರಿನೇತ್ರೆ ತ್ರಿಶೂಲಧಾರಿಣಿ ತ್ರಿಕೋಣಬಿಂದು ಮಧ್ಯಸ್ಥಿತೆ ಅಂಬಾ ಸಿಂಧೂರ ನಾಯಕಿ ರಕ್ತಾಬ್ಜವಲ್ಲಿ ಕೆಂಪಾಂಬಿಕಾ ದೇವಿ ಪರಬ್ರಹ್ಮಸ್ವರೂಪಿಣೇ ನಮಃ. ಕರ್ಪೂರ ನೀರಾಜನಂ ದರ್ಶಯಾಮಿ. ಲೋಕಾ ಸಮಸ್ತಾನಾಂ ಸುಖಿನೋ ಭವಂತು ಸರ್ವೇ ಜನ ಸುಖಿನೋ ಭವಂತು ಸನ್ಮಂಗಳಾನಿ ಭವಂತು. ಮನೋಭೀಷ್ಟ ಮನೋವಾಂಛಿತ ಇಷ್ಟಾರ್ಥಕಾಮ್ಯ ಫಲಪ್ರದ ಸಿದ್ಧ್ಯರ್ಥಮಸ್ತು. ಕಾರ್ಯಮೇವ ಜಯತೆ, ಸತ್ಯಮೇವ ಜಯತೆ, ಧರ್ಮಮೇವ ಜಯತೆ ಜಯತೆ ವಿಜಯತೆ. ದುರ್ಗಾದೇವಿ ದೀಪದರ್ಶನಂ ಕೋಟಿ ಪಾಪ ವಿನಾಶನಂ. ಅಕಾಲ.
ಇದಾದ ನಂತರ ಎಲ್ಲರಿಗೂ ಸಹ ಆರತಿಯನ್ನು ಕೊಡಲಾಗತ್ತೆ. ಎಲ್ಲರೂ ಅಮ್ಮನವರ ದರ್ಶನ ಪಡ್ಕೊಂಡು ಕುಂಕುಮನ ತಗೊಂಡು ಆರತಿಯನ್ನು ತಗೊಂಡು ಈಗ ಪ್ರಸಾದ ಸ್ವೀಕರಿಸಬಹುದು. ನಮ್ಮ ಶಕ್ತಿ ಅನುಸಾರ ಅನ್ನದಾನಕ್ಕೂ ಸಹ ಕೊಟ್ಟರೆ ತುಂಬಾನೇ ಸಹಾಯ ಆಗತ್ತೆ.
ಅಲ್ಲಾಕೆ ಮಾಡಿ ಏನ್ ಟಿವಿಗೆ ಹಾಕುವಂಗೆ ಕಾಣ್ತಾ ಇದೆ ಯಾಕೆ ವಿಡಿಯೋ?
ಯೂಟ್ಯೂಬ್ ಚಾನೆಲ್ ಇದೆ.
ಕೇಳಿ ಯಾಕೆ?
ಇಲ್ಲಿ ನೆರೆದಿದ್ದಂತಹ ದೇವಸ್ಥಾನದ ಸಿಬ್ಬಂದಿಗಳಾಗ್ಬೋದು ಹಾಗೂ ಭಕ್ತಾದಿಗಳಾಗ್ಬೋದು ನಮ್ಮನ್ನು ತುಂಬಾನೇ ಪ್ರೋತ್ಸಾಹ ಕೊಟ್ಟರು ಹಾಗೂ ನಮ್ಮ ಜೊತೆ ತುಂಬಾನೇ ಒಂದೊಳ್ಳೆ ರೀತಿಯಲ್ಲಿ ನಡೆದುಕೊಂಡು ನಮ್ಮ ಚಾನೆಲ್ನ ಸಪೋರ್ಟ್ ಮಾಡಿದ್ರು. ತುಂಬಾನೇ ಖುಷಿ ಆಯಿತು. ದಯವಿಟ್ಟು ಯಾರೇ ಭಕ್ತಾದಿಗಳು ನೋಡ್ತಾ ಇದ್ರೂ ಅನ್ನದಾನಕ್ಕೆ ನಿಮ್ಮ ಶಕ್ತಿ ಅನುಸಾರ ಎಷ್ಟಾಗುತ್ತೋ ಸಹಾಯನ ಮಾಡಿ, ಹಾಗೂ ಅದು ಎಷ್ಟೋ ಕೋಟಿ ಪುಣ್ಯ ಬರುತ್ತೆ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ.
ಕೈ, ಒಂದು ಕೈ, ಕಾಲು, ಈ ಸೊಂಟ ಎಲ್ಲ ಸ್ವಾಧೀನ ಕಡಿಮೆ ಆಗೋಗಿತ್ತು. ಈಗ ಈ ಎಡಗಾಲು ಒಂದು ಎಲ್ಲ ಸರೋಗೈತೆ, ಎಡಗಾಲು ಒಂದು ಸ್ವಾಧೀನ ಕಡಿಮೆ. ನಾನು ಇದು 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 ಮೂರನೇ ಸತಿ.
ಎಷ್ಟು ವರ್ಷದಿಂದ ಬರ್ತಿದ್ದೀರಾ? ಮೂರನೇ.
ಮೂರನೇ ಸತಿ.
ಬಂದು ಹೋದಾಗಿಂದ ನಿಮ್ಗೆ ಆರೋಗ್ಯ ಸಮಸ್ಯೆ ಎಲ್ಲ ಕಮ್ಮಿ ಆಗಿದೆ?
ಎಲ್ಲ ಫಲ ಆಗಿದೆ, ಎಲ್ಲ ಚೆನ್ನಾಗಿದ್ದೀವಿ. ಇವಾಗ ಸ್ವಲ್ಪ ಇದೊಂದು ಕಾಲು ಸರಿ ಹೋಗ್ತದೆ. ಈ ಸತಿ ಸರಿ ಐತೈತೆ.
ಸರಿ ಹೋಗುತ್ತೆ, ಸರಿ ಹೋಗುತ್ತೆ.
ಭಾರಿ ಭಾರಿ ಸೀರಿಯಸ್ ಆಗೋಗಿತ್ತು. ಸ್ಟ್ರೋಕ್ ಥರ ಮಾತಾಡೋಕ್ಕಾಯ್ತಿರ್ಲಿಲ್ಲ. ಮಾತಾಡೋಕ್ಕೆ ನಾಲ್ಗೆ ಎಲ್ಲ ಸ್ವಲ್ಪ ಇದಾಗಿತ್ತು. ಈ ಕೈ ಈಗೆಲ್ಲ ಚೆನ್ನಾಗಿ.
ಚೆನ್ನಾಗಾಗಿದೆ. ತುಂಬಾ ಸಂತೋಷ ಆಯ್ತು.
ಈ ಪ್ರತಿ ತಿಂಗಳು ತಪ್ಸ್ಕೊಳ್ಳಲ್ಲ ಗೊತ್ತಾಯ್ತು.
ಅಮ್ಮನವರ ಆಶೀರ್ವಾದ ಇರುತ್ತೆ.
ಹಾಂ, ಸೂಪರ್, 100% ಗ್ಯಾರಂಟಿ.
ಈ ದೇವಸ್ಥಾನಕ್ಕೆ ಆಗ್ಲೇ 3-4 ವರ್ಷದಿಂದ ಬರ್ತಾ ಇದೀವಿ. ಈ ದೇವರು ತುಂಬಾ ಶಕ್ತಿ ಇರೋ ದೇವರು, ನಮ್ಗಂತೂ ತುಂಬಾ ಇಷ್ಟ ಆಗಿದೆ. ಎಲ್ಲಾರು ಈ ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡ್ಕೊಂಡು ಹೋಗಿ.
ನಿಮ್ಗೆ ಎಷ್ಟು ದಿವಸದಿಂದ ಬರ್ತೀರಾ ಅಥವಾ ಎಷ್ಟು ತಿಂಗಳಿಂದ ಬರ್ತೀರಾ?
ನಾವು ಆಗ್ಲೇ 2-3 ವರ್ಷದಿಂದ ಬರ್ತಾ ಇದೀವಿ.
ನೀವ್ ಅನ್ಕೊಂಡಿದ್ ಕೆಲ್ಸ
ಎಲ್ಲ ಸಕ್ಸಸ್ ಆಗಿದೆ, ಮಾಡ್ಕೊಂಡು ಹೋಗಿ.
ಈಗ ನೋಡಿದ್ರಲ್ಲ, ಈ ನಮ್ಮ ಚಾನೆಲ್ಗೆ ಎಲ್ಲ ಯಾವ ರೀತಿ ಒಂದು ಪ್ರೋತ್ಸಾಹ ನೀಡಿದ್ರು ಅಂತ ಹಾಗೂ ದೇವಸ್ಥಾನದ ಮಹಿಮೆಗಳ ಬಗ್ಗೆನೂ ನೀವು ತಿಳ್ಕೊಂಡ್ರಿ. ಇದೇ ತರ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನೆಲ್ ನೇಮ್ ನಿಮ್ಗೆ ಗೊತ್ತಿರೋ ಹಾಗೆ Lava Lifestyle. Subscribe ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಸ್ಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ.